ಹಾಯ್ ವಿಶ್ವ.
ಹಾಯ್.
ಮೊದ್ಲು ನನ್ನ ಪ್ರಶ್ನೆಗೆ ಉತ್ತರ ಹೇಳು.
ಆ ನಿನ್ ಪ್ರಶ್ನೆ ಸರಿ ಇರ್ಲಿಲ್ಲ.
ಯಾಕೆ ಸರಿ ಇಲ್ಲ? ನಾನ್ ಕೇಳಿದ ಪ್ರಶ್ನೆ ನಿನ್ ಕಣ್ಣಲ್ಲೂ ಇದೆ, ಅದಕ್ಕೆ ಉತ್ತರ ನನ್ ಮನಸ್ಸಿನಲ್ಲಿದೆ. ನಿನ್ ಮನ್ಸಲ್ಲಿಲ್ವಾ?
ಆ ಖಂಡಿತ ಇಲ್ಲ.
ನನ್ ಕಣ್ಣಲ್ಲಿ ಕಣ್ಣಿಟ್ ನೋಡು ವಿಶ್ವ, ನಿನ್ ಕಣ್ಣಲ್ಲಿ ನಾನಿದ್ದೀನಿ.
ಪ್ರಕೃತಿ, ನೀ ತಪ್ಪು ತಿಳ್ಕೊಂಡಿದ್ಯಾ?
ನೀನ್ ತಪ್ಪು ಮಾಡ್ತಾ ಇದ್ಯಾ? ನನ್ ಹೃದಯದ ಮಾತ್ನ ನೇರವಾಗಿ ಹೇಳ್ತಾ ಇದೀನಿ. I love you Vishwa.
Prakruthi.
Vishwa, ನಂಗೂ ಗೊತ್ತು ಬಾಯ್ ಬಿಟ್ಟು ಮಾತಾಡದೆ ಇರ್ಬೋದು, ಆದ್ರೆ ಕಣ್ಣಲ್ಲೇ ನಾವ್ ಎಷ್ಟು ಸಲ ಮಾತಾಡಿಲ್ಲ.
ಪ್ರಕೃತಿ, ಈಗ ನಾ ಬಂದಿರೋದು
ನನ್ ಮದ್ವೆ ವಿಷಯ ಮಾತಾಡೋಕೆ. ವಿಶ್ವ, ಒಂದ್ ಹೆಣ್ಣಿಗೆ ಜೀವನದಲ್ಲಿ ಇಬ್ರು ಆಸರೆ ಆಗ್ತಾರೆ. ಒಂದು ಜನ್ಮ ಕೊಟ್ಟೋರು, ಇನ್ನೊಂದು ಕೈ ಹಿಡಿಯೋರು. ಆದ್ರೆ ನನ್ ದುರಾದೃಷ್ಟ, ನನ್ ಜೀವನದಲ್ಲಿ ನೀವಿಬ್ರು ನಾನ್ ಅರ್ಥ ಮಾಡ್ಕೊಳ್ದೆ ನೀವೇ ನಿರ್ಧಾರ ತಗೋತಿದ್ದೀರಾ. ನೀನ್ ಇನ್ವಿಟೇಷನ್ ತಗೋಬೇಕಾದ್ರೆ ನಿನ್ ಕೈ ನಡುಗ್ತಾ ಇತ್ತು. ನನ್ ಮೇಲಿರೋ ಪ್ರೀತಿಗೆ ಅದೇ ಸಾಕ್ಷಿ. ನಿನಗ್ ನೀನೇ ಮೋಸ ಮಾಡ್ಕೋಬೇಡ ವಿಶ್ವ.
ಪ್ರಕೃತಿ, ಸುಮ್ ಸುಮ್ನೆ ಯಾವ್ಯಾವ್ದೋ ಸಂಬಂಧಗಳನ್ನ ಕಲ್ಪಿಸ್ಕೋಬೇಡ.
ಸಂಬಂಧ ನಾನ್ ಕಲ್ಪಿಸ್ತಾ ಇಲ್ಲ, ಆ ದೇವ್ರೇ ಎಲ್ಲ ಕಲ್ಪಿಸಿದಾನೆ. ಆವತ್ತು ದೇವಸ್ಥಾನದಲ್ಲಿ ಮದ್ವೆ ಆಗತ್ತಾ ಅನ್ನೋ ನನ್ ಪ್ರಶ್ನೆಗೆ ಆಗತ್ತೆ ಅಂತ ಉತ್ತರ ಬರ್ದೋನು ನೀನು. ಮದ್ವೆ ಅಂದ್ರೇನೆ ಬೇಡ ಅಂತಿದ್ ನನ್ ಮನ್ಸನ್ನ ಬದಲಾಯಿಸ್ತೋನೆ ನೀನು.
ಆ, ಪ್ರಕೃತಿ, ಯಾವಾಗ್ಲೂ ನಾವು ಅನ್ಕೊಂಡಂಗ ಆಗಲ್ಲ. ಯಾವಾಗ್ಲೂ ನಾವು ನಮ್ನೇರಕ್ಕೆ ಯೋಚನೆ ಮಾಡಬಾರ್ದು. ಸಮಯ, ಸಂದರ್ಭ ಇದೆಲ್ಲ ಲೆಕ್ಕಕ್ಕೆ ತಗೋಬೇಕು. ನಿಮ್ ತಂದೆ ನಿನ್ ಮದುವೆ ವಿಷಯದಲ್ಲಿ ಕೆಟ್ಟದಾಗಿ ಯೋಚನೆ ಮಾಡಕ್ ಸಾಧ್ಯನಾ? ಕೊಟ್ಟಿರೋ ಮಾತನ್ನ ಉಳಿಸ್ಕೊಳ್ಳೋ ಉದ್ದೇಶನೇ ಇರ್ಬೋದು, ಅದಕ್ಕೂ ಮೀರಿ ಸದುದ್ದೇಶ ತನ್ ಮಗಳು ಒಳ್ಳೆ ಮನೆಗೆ ಸೇರ್ತಾಳೆ, ಸುಖವಾಗಿರ್ತಾಳೆ ಅನ್ನೋದು. ಈಗ ನೀ ಏನಾದ್ರೂ ಒಪ್ಕೊಳ್ಳಿಲ್ಲ ಅಂದ್ರೆ ಅವ್ರ ಮನಸ್ಸಿಗೆ ಎಷ್ಟು ನೋವಾಗುತ್ತೆ. ಪ್ಲೀಸ್ ಪ್ರಕೃತಿ, ದಯವಿಟ್ಟು ಇದನ್ನೆಲ್ಲ ಮರ್ತ್ಬಿಡು. ನಿನ್ ತಂದೆ ತಾಯಿಗಳ ಮಾತು ಕೇಳು.
ಅಲ್ಲ ವಿಶ್ವ, ಊಟ ತಿಂಡಿಗಳಿಗೆ ಬೇಜಾರಾಗತ್ತೆ ಅನ್ನೋಷ್ಟು ಸೂಕ್ಷ್ಮ ಜೀವಿ ನೀನು. ಆದ್ರೆ ನನ್ನ ಭಾವನೆಗಳು ಯಾಕೆ ಅರ್ಥ ಆಗ್ತಾ ಇಲ್ಲ? ನಿನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಈ ಮದ್ವೆಗೆ ಹೇಗೆ ಒಪ್ಕೊಳ್ಳಿ?
ಪ್ರಕೃತಿ, ಸುಮ್ನೆ ಹಠ ಮಾಡ್ಬೇಡ.
ವಿಶ್ವ, ನೀನ್ ನಮ್ ತಂದೆ ಜೊತೆ ಮಾತಾಡ್ಬೇಕಾದ್ರೇನೆ ನಾನ್ ಮಧ್ಯೆ ಬಂದು ನಮ್ ಪ್ರೀತಿ ವಿಷಯ ಹೇಳ್ತಿದ್ದೆ. ಆದ್ರೆ ನನ್ ಪ್ರೇಮಿ ನನ್ ತಂದೆ ಎದುರು ತಲೆ ಬಾಗ್ಬಾರ್ದು ಅಂತ ಸುಮ್ನಾದೆ. ಸರಿ ವಿಶ್ವ, ನನ್ ತಂದೆ ಮಾತಿಗೆ ಬೆಲೆ ಕೊಟ್ಟು ನನ್ ಕನ್ವಿನ್ಸ್ ಮಾಡಕ್ ನೀನ್ ಬಂದೆ. ಅದೇ ಗೌರವ, ಪ್ರೀತಿ ನಿನ್ ಮೇಲಿರೋದಕ್ಕೆ ನಾನ ಮನೆಗೆ ಹೋಗ್ತೀನಿ. ಬಟ್ ಅವನ್ ಜೊತೆ ಮದ್ವೆ ಆಗೋಕಲ್ಲ, ನೀನ್ ನನ್ ಕರ್ಕೊಂಡು ಹೋಗೋಕೆ ಬಂದೇ ಬರ್ತೀಯ ಅನ್ನೋ ನಂಬಿಕೆಯಿಂದ ಈ ಪೆಂಡೆಂಟ್ ಮೇಲೆ ನಿನ್ ಹೆಸರು ಬರ್ದಿತ್ತು. ಯಾಕೆ ಅಂದ್ರೆ ನಾನ್ ಕೋರ್ಕೊಂಡಿದ್ದು ನಿನ್ನನ್ನೇ. ನಾನು ಆ ಮನೇಲಿದ್ರು ನನ್ನ ಹೃದಯ ನಿನ್ ಹತ್ರನೇ ಇರುತ್ತೆ. I love you Vishwa, I really love you.
Coffee ಬೇಕೇನೆ?
Hmm hmm Dad, want bite? So sweet. ಅಪ್ಪ.
ಏನ್ ಮಗಳೇ?
ನೀವ್ ಇಷ್ಟಪಟ್ಟಂತೆ ನಾನ್ ಮದ್ವೆ ಆಗಕ್ ಒಪ್ಪಿದ್ದೀನಿ.
ನೀನ್ ಹೇಳ್ತಾ ಇರೋದು ನಿಜನಾ?
What?
Congratulations, all the best ಮಗಳೇ. ಓ
ವಿಶ್ವ ಬಂದು ಎಲ್ಲ ಹೇಳಿದ್ಮೇಲೆ ಇಲ್ಲ ಅನ್ನಕ್ಕಾಗ್ಲಿಲ್ಲ. ಸರ್ಪ್ರೈಸಿಂಗ್.
Very good.
ಏ ಪ್ರಕೃತಿ,
ನಾ ಹೇಳಿಲ್ವಾ ವಿಶ್ವಂಗ್ ಏನಾದ್ರೂ ಕೆಲ್ಸ ಒಪ್ಸಿದ್ರೆ ಅವ್ನ್ ಖಂಡಿತ ಮಾಡೇ ಮಾಡ್ತಾನೆ.
Fantastic, let's have a party today.
ಏನ್ ದೇಸಾಯಿ, ಗೆಟ್ ಟುಗೆದರು, ಎಲ್ರಿಗೂ ಗಿಫ್ಟು, ಹ್ಮ್ ಏನ್ ಇಷ್ಟೊಂದು ಖುಷಿಯಾಗಿದ್ಯಾ? ಹ್ಮ್
ಮಗಳು ಮದುವೆಗೆ ಒಪ್ಪಿಗೆ ಕೊಟ್ಮೇಲೆ ಯಾವ ತಂದೆ ಖುಷಿಯಾಗಿರಲ್ಲ ಅಣ್ಣ.
ವಾಟ್, ಮದ್ವೆನಾ?
ಹೌದು.
ಇದೇನಿದು ಹೊಸ ವಿಷಯ?
ವಿಷಯ ಹಳೇದೆ, ಸುದ್ದಿ ಹೊಸದು. ಇದೇ ಊರ್ನಲ್ಲಿರೋ ನನ್ನ ಕ್ಲೋಸ್ ಫ್ರೆಂಡ್ ಮಗನ್ ಜೊತೆ ನಮ್ ಪ್ರಕೃತಿ ಮದುವೆ ಫಿಕ್ಸ್ ಆಗಿದೆ.
I don't know what's happening here.
I don't know. Surprise for me also.
I just can't believe this.
ಅದಕ್ಕೆ ದಿಢೀರ್ ಅಂತ ಫಿಕ್ಸ್ ಮಾಡ್ಬಿಟ್ರಾ?
ಮುಂಚೆನೆ ಮಾತಾಗಿತ್ತು, ಪ್ರಕೃತಿ ಒಪ್ಪಿಗೆ ಇವತ್ ಸಿಕ್ತು. ಅದಕ್ಕೆ ನಮ್ ವಿಶ್ವನೇ ಕಾರಣ.
ವಿಶ್ವನಿಂದ ಆಗದೆ ಇರೋ ಕೆಲ್ಸನೇ ಇಲ್ಲ, ಪುಣ್ಯಕೋಟಿ ತರ.
ನಿಜ, ವಿಶ್ವ ಕಸ್ತೂರಿ ನಿವಾಸದ ರಾಜ್ಕುಮಾರ್ ತರ. ತನಗಿರ್ಲಿ ಬಿಡ್ಲಿ ದಾನ ಮಾಡ್ತಾನೆ ಇರ್ತಾನೆ.
ವಿಶ್ವ, ನಿನ್ನಿಂದ ನಮ್ಗೆಲ್ಲ ಒಂದ್ ಒಳ್ಳೆ ಜಾಯಿಂಟ್ ಫ್ಯಾಮಿಲಿ ಅನುಭವ. ನಿಮ್ಗಳ ಜೊತೆ ಕಳೆದ ಎಲ್ಲಾ ಕ್ಷಣಗಳು ನಮ್ಗೆ unforgettable memories. Thank you Vishwa.
Welcome aunty.
ನಿಜ, ಇಂಥ ಒಂದು ಅನುಭವ ಸಿಕ್ಕಿದ್ದು ವಿಶ್ವನಿಂದಾನೆ. ಅವನಿಗೆ ನಾವೆಲ್ಲ thanks ಹೇಳ್ಬೇಕು.
ನಮಗ್ ನಮ್ ಮಗಳ ಮದ್ವೆನ ನಮ್ ಊರಲ್ಲಿ ನಮ್ ದೇಶದಲ್ಲಿ ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅನ್ನೋ ಆಸೆ ಇತ್ತು. ಇಲ್ಲಿ ಹೊರ ದೇಶಕ್ ಬಂದು ನಮ್ಮೋರು ತಮ್ಮೋರು ಯಾರು ಇಲ್ದೆ ನಮ್ ಮಗಳನ್ನ ದಾರಿ ಎರಿತಿದೀವಲ್ಲ ಅನ್ನೋ ಕೊರಗು ಇತ್ತು. ಈ ಜರ್ನಿಯಲ್ಲಿ ತಂದೆ ತಾಯಿ ಸ್ಥಾನದಲ್ಲಿ ನೀವು, ತಂಗಿ ಸ್ಥಾನದಲ್ಲಿ ಸುಮತಿ, ಈ ನಿಖಿಲ್ ನಿಶ್ಚಿತ ಅಂತೂ ಮನೆ ಮಕ್ಳ ತರ ಆಗ್ಬಿಟ್ಟಿದ್ದಾರೆ. ಬಂಧ ಅನ್ನೋ ಸಂಬಂಧಕ್ಕೆ ಬೆಲೆ ಕೊಟ್ಟು ನೀವೆಲ್ಲ ಮುಂದೆ ನಿಂತು ನಮ್ ಮಗಳ ಮದ್ವೆನ ನಡ್ಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ. ನಾಳೆ ನಾವೆಲ್ಲ ನಮ್ ಬೀಗ್ರ ಮನೆಗೆ ಹೋಗ್ತಾ ಇದೀವಿ. ದಯವಿಟ್ಟು ನೀವೆಲ್ಲ ಮದ್ವೆಗ್ ಬರ್ಬೇಕು, ಪ್ಲೀಸ್.
ಆವಾಗಿಂದ ಮಾತಾಡ್ತಾ ಇದ್ದೀನಿ ತಾನೆ, ಏನ್ ರಿಮೋಟ್ ಇಟ್ಕೊಂಡು ಆಟಾಡ್ತಾ ಇದೀಯಾ? ಒಂದು ಮುತ್ತಿನ ಕತೆ ಮಾಡ್ತಾನೆ ಅನ್ಕೊಂಡ್ರೆ ಗಾಳಿ ಗೊಬ್ಬರ ಮಾಡ್ತಿದ್ದಾನೆ.
ಗಾಳಿ ಗೋಪುರನೇ ಮನು. ಪ್ರೀತಿ ಅಂಚಿನಲ್ಲಿದ್ದಾಗ ಫೀಲ್ ಕೊಟ್ಟು ಸಪೋರ್ಟ್ ಮಾಡೋ ಈ ಪಂಚಭೂತಗಳು ಅದೇ ಪ್ರೀತಿ ಕಷ್ಟದಲ್ಲಿದ್ದಾಗ ಅದಕ್ಕೆ ಸಾಥ್ ಕೊಡಲ್ಲ.
ಸಾತ ಚಂದ್ರ ಮೋಡದಲ್ಲಿ ಔತ್ಕೊಂಡಿರ್ತಾನೆ, ಗಾಳಿ ಉಸಲಿರುತ್ತೆ, ಕಣ್ಣಲ್ಲಿ ನೀರಿದ್ರೆ ನಮಗ್ ಕೊನೆಗೆ ಉಳಿಯೋದ್ ಮಣ್ಣಷ್ಟೇ.
ಈ ಹೆಣ್ಣು ಹೊನ್ನು ಮಣ್ಣು ಈ ಮೂರಕ್ಕೂ ಋಣ ಇರ್ಬೇಕು ಅನ್ನೋದು ಎಷ್ಟು ಸತ್ಯ ಅಲ್ವಾ?
ಯಾವ್ದ್ ಸತ್ಯನೋ ಯಾವ್ದ್ ಸುಳ್ಳೋ ಒಂದು ಗೊತ್ತಾಗ್ತಿಲ್ಲ. ಯಾಕೆ? ಅಲ್ಲ, ಮದ್ವೆ ಅಂದ್ರೆ ಮಾರ್ ದೂರ ಹೋಗ್ತಾ ಇದ್ದೋಳ್ ನೀನು, ಸಡನ್ ಆಗಿ ಹಾರ ಬದಲಾಯಿಸೋದಕ್ ಹೇಗ್ ರೆಡಿ ಆಗ್ಬಿಟ್ಟೆ?
ತಪ್ಪು ಮಾಡ್ಬಿಟ್ಟೆ.
ತಪ್ಪೆ. ಅವಳ ಪ್ರೀತಿನ ನಿರಾಕರಿಸಿದ್ ನನ್ ತಪ್ಪೆ. ಅವಳ ತಂದೆ ಬಂದು ನನ್ನ ಹತ್ರನೇ ಅವಳ ಮದುವೆ ವಿಷಯ ಮಾತಾಡಿದಾಗ ನಾನ್ ಹೇಗೆ ಒಪ್ಕೊಳ್ಳಿ?
ಒಪ್ಪಿದ್ರಲ್ಲಿ ತಪ್ಪಿಲ್ಲ, ಆದ್ರೆ ನೀನ್ ಪಾರ್ಟಿಲ್ ಮಾತಾಡಿದ ರೀತಿನೇ ನನ್ಗೆ ಅರ್ಥ ಆಗ್ಲಿಲ್ಲ.
ಅರ್ಥ ಆಗ್ಬೇಕಾದವ್ರಿಗೆ ಅರ್ಥ ಆಗ್ಲಿಲ್ಲ.
ಹ್ಮ್,
ನಿನಗ್ಯಾಕೆ ಆ ಯೋಚನೆ?
ಯೋಚನೆ ಮಾಡಿ ನಾ ಸಂಬಂಧ ಬೆಳೆಸೋಲ್ಲ. ಕಳ್ಕೊಳ್ಳೋಕ್ಕೂ ಮುಂಚೆ ತುಂಬಾ ಯೋಚನೆ ಮಾಡ್ತೀನಿ. ನನಗೆ ಪ್ರೀತಿಗಿಂತ ವ್ಯಕ್ತಿನೇ ಮುಖ್ಯ.
ಪ್ರೀತಿ ವಿಷಯದಲ್ಲಿ ಮನಸ್ಸಿನ ಮಾತು ಅಷ್ಟೇ ಮುಖ್ಯ, ಬೇರೆಯವ್ರ ಮಾತು ಕೌಂಟ್ ಆಗಲ್ಲ. ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೋಬೇಡ ವಿಶ್ವ.
ರಿಸರ್ವ್ ಮಾಡಿ ಟ್ರೈನ್ ಟಿಕೆಟ್ ಕೈಯಲ್ಲೇ ಇಟ್ಕೊಂಡಿದ್ರು ಒಂದೊಂದ್ಸಲ ಟ್ರೈನೇ ಮಿಸ್ ಮಾಡ್ಕೋತೀವಿ.
ಓ.
ಫಾರ್ಗೆಟ್ it ಯಾರ್.
ವಿಶ್ವ ನೀನ್ ಬದಲಾಯಿಸ್ತಾ ಅಂತ ಗೊತ್ತು, ಆದ್ರೆ ನೀನ್ ಇಷ್ಟೊಂದ್ ಚೇಂಜ್ ಆಗ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಇನ್ನು ಚೇಂಜ್ ಆಗೋಕೆ ಎಷ್ಟೋ ವಿಷಯ ಇದೆ.
ಹ್ಮ್, ಅದಿರ್ಲಿ, ನಾಳೆ ಹುಡ್ಗನ್ ಮನೆಗ್ ಹೋಗೋ ಪ್ರೋಗ್ರಾಮ್ ಅಲ್ಲಿ ಏನು ಚೇಂಜ್ ಇಲ್ಲ ತಾನೆ?
ಇಲ್ಲ. Good night.
Good night.